ಅಮ್ಮ ಮನದಾಳದ ಆತ್ಮ, ಸದಾ ಹಸಿ ಹಸಿ ಹಸಿರು ಕನಸು ಹೊತ್ತು ನಡೆಯುವ ಜೀವಾತ್ಮ. ಕುಟುಂಬದವರ ಬದುಕಿಗಾಗಿ ಕೂಲಿ, ರಜೆ ಪಡೆಯದ ಜೀವಂತ ಯಂತ್ರ, ವಾತ್ಸಲ್ಯ ಮಮತೆಗಳ ರೂಪಕ. ಭವ ಭಾವದ್ದು ಎಂಥದ್ದೇ ಸಮಸ್ಯೆ ಇರಲಿ, ಅಮ್ಮ ಎಂಬ ಸತ್ಯದ ನದಿಯೊಂದು ಗುಪ್ತವಾಗಿ ಹರಿಯುತ್ತಲೇ ಇರುತ್ತೆ. ಅದೇ ನನಗೆ ಶಕ್ತಿ, ಅದೇ ನನಗೆ ಪ್ರೇರಣೆ. ಪ್ರೀತಿ, ವಾತ್ಸಲ್ಯ, ತ್ಯಾಗ, ಸಹನೆ ಇವೆಲ್ಲವೂ ಅಮ್ಮನೆಂಬ ಮೋಹಕ ರಾಗದ ರೂಪಕಗಳೇ. ದುಡಿಯುವ ಕೈಗಳು ಸೋಲುತ್ತೆ, ಅಮ್ಮಂದಿರಿಗೂ ದಣಿವಾಗತ್ತೆ. ಆದರೂ ಅಮ್ಮ ನಮಗಾಗಿ ದುಡಿತಾಳೆ. ಅಮ್ಮ ನಿನ್ನ ದಣಿವೆಲ್ಲಿ ಅಂದ್ರೆ ನಿನ್ನ ನಗುವಿನಲ್ಲಿ ಮಾಯವಾಯ್ತು ಅಂತಾಳೆ. ಅಮ್ಮ ಅಮ್ಮ I love you ಅಷ್ಟೆ. ನಿನ್ನ ಹೊಗಳಿಕೆಗೆ ಯಾವ ಪದಗುಂಜ ಪದಗುಚ್ಛವೂ ಇಲ್ಲ, ಯಾವ ಪದಗಳಿಗೂ ನಿಲುಕದ ಪ್ರೀತಿಯ ಗಣಿ ನೀನು. ಪ್ರತಿದಿನವೂ ನಿನ್ನದೇ ಆಗಿದ್ರೂ ಇದೊಂದು ದಿನ ಯಾಕೋ ವಿಶೇಷ ಅಷ್ಟೇ ಅಮ್ಮ. ಆಗಸದಷ್ಟು ವಿಸ್ತಾರ ನೀನಮ್ಮ, ಸಾಗರದಷ್ಟು ಆಳದವಳು, ನಕ್ಷತ್ರ ಲೋಕದಂತೆ ಲೆಕ್ಕಕ್ಕೆ ಸಿಗದ ಗಣಿತದಂತೆ ನೀನು. ನಿನ್ನ ಬಣ್ಣಿಸಲಿ ಹೇಗೆ, ವರ್ಣಿಸಲಿ ಹೇಗೆ, ನಿನಗೆ ನೀನೇ ಸಾಟಿ. I love you ಅಷ್ಟೇ ಅಮ್ಮ. ಆಡಿ ಬಾ ನನ್ನ ಕಂದ, ಅಂಗಾಲ ತೊಳೆದೇನು ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮೊರೆ ತೊಳೆದೇನ. ಬದುಕಿನ ಜಂಜಾಟ, ನೋವು, ಸಂಕಟದಲ್ಲೂ ನೀನು ಹಾಡುವ ಈ ಹಾಡಿದೆಯಲ್ಲ, ನೀನು ತೋರಿಸುವ ಈ ಪ್ರೀತಿ ಇದೆಯಲ್ಲ, ಬದುಕನ್ನೇ ಹಸಿರಾಗಿ ಕಾಣುವಂತೆ ಮಾಡ್ತಾ ಇದೆಯಮ್ಮ. ಎಲ್ಲ ಜಂಜಡಗಳ ಮಧ್ಯೆಯೂ ನಿನಗೆ ಒಬ್ಬಳಿಗೆ ಮಾತ್ರ ಮಕ್ಕಳನ್ನ ಬೆಳೆಸಲು ಸಮಯ ಇರೋದು, ಖುಷಿ ಇರೋದು. I love you ಅಷ್ಟೇ. ಎಂದಿಗೂ ಎಂದೆಂದಿಗೂ ಬದಲಾಗದ ಜೀವ ಅಂದ್ರೆ ನನ್ನಮ್ಮ. ಅಮ್ಮ, ನಿನ್ನ ಜವಾಬ್ದಾರಿ ಹಾಗೂ ನಿರ್ವಹಿಸುವ ಪಾತ್ರಗಳು ಬದಲಾಗಬಹುದು, ಆದ್ರೆ ನೀನು ಮಾತ್ರ ಬದಲಾಗಲೇ ಇಲ್ವಲ್ಲಮ್ಮ. ನಿನ್ನ ಪ್ರೀತಿ ಯಾವಾಗ್ಲೂ ಹಾಗೆಯೇ ಉಳೀತು. ಅಮ್ಮ ಇಂದು ಮಮ್ಮಿ ಆಗಿರಬಹುದು, ಆದ್ರೆ ಪ್ರೀತಿಯಲ್ಲಿ, ಭಾವದಲ್ಲಿ, ಭವದಲ್ಲಿ ಮಾತ್ರ ಬದಲಾವಣೆ ಇಲ್ಲ. ಬದಲಾದ ಬದುಕಿನಲ್ಲಿ ದುಡಿಮೆಯ ಜೊತೆಗೆ ಸಾಗುವ ಅಮ್ಮನಾದ್ರೂ ಪ್ರೀತಿ ಮಾತ್ರ ಹಾಗೆಯೇ ಇದೆ. ಸ್ನೇಹಿತರೆ, ಅಮ್ಮಂದಿರ ದಿನ ಇಂದು ಮಾತ್ರ ಆಚರಣೆಯಾಗುವ ಹಬ್ಬವಾಗದಿರಲಿ, ಅದು ಪ್ರತಿ ಕ್ಷಣ ಪ್ರತಿದಿನ ಆಚರಣೆಯಾಗುವ ಸುದಿನವಾಗಲಿ. ಅಪ್ಪ ಅಮ್ಮ ನಮ್ಮನ್ನ ಬೆಳೆಸುವ ಮಾಧ್ಯಮವಷ್ಟೇ ಆಗದಿರಲಿ, ಕಣ್ಣರೆಪ್ಪೆಯಂತೆ ಸಾಕಿದ ಅವಳಿಗೂ ವಯಸ್ಸಾಗತ್ತೆ. ಬದುಕಿನಲ್ಲಿ ಹಲವಾರು ಪಾತ್ರಗಳನ್ನ ನಿರ್ವಹಿಸಿದ ತಾಯಿ ಕೊನೆಗೂ ದಣಿತಾಳೆ.
ತಾಯಿ ಪಾತ್ರದ ನಂತರ ಮತ್ತೆ ಹಲವಾರು ತಿರುವು ಪಾತ್ರಗಳನ್ನ ನಿರ್ವಹಿಸಿದ ಅವಳು ವೃದ್ಧಿಯಾಗಿ ಬಿಡ್ತಾಳೆ. ಅಲ್ಲಿಗೆ ಅವಳ ಬದುಕು ಮುಗಿಸೋದು ಬೇಡ. ಅವಳ ಬದುಕಿಗೆ ಅಲ್ಲಿ ಮತ್ತೊಂದು ಹೊಸ ಹುಟ್ಟು ಸಿಗಲಿ. ಆಗ ಅವಳು ನಮ್ಮ ಮಗುವಾಗಲಿ. ಪ್ರೀತಿಯ ಸ್ನೇಹಿತರೆ, ವೃದ್ಧ ತಾಯಿ ಮಗುವಾಗಲಿ, ಮಗುವಿನಂತೆ ನೋಡಿಕೊಳ್ಳಿ. ಮತ್ತೊಮ್ಮೆ I LOVE U AMMA. ಅಮ್ಮ ಹಾಗೂ ಅಮ್ಮನ ಪಾತ್ರ ನಿರ್ವಹಿಸುವ ಎಲ್ಲರಿಗೂ Karnataka News Beat ವತಿಯಿಂದ ವಿಶ್ವ ತಾಯಂದಿರ ದಿನದ ಶುಭಾಶಯಗಳು. ಅಮ್ಮ, ನೀನು ಮಗುವಾಗಿ ಬದಲಾಗುವಷ್ಟೇ. ಧನ್ಯವಾದ.